ವಿರಾಜಪೇಟೆಯ ಮೀನುಪೇಟೆ ರಸ್ತೆ ಇನ್ನು ಮುಂದೆ ಶ್ರೀ ಕಂಚಿ ಕಾಮಾಕ್ಷಿ ರಸ್ತೆಯಾಗಿ ಬದಲಾವಣೆಗೊಂಡಿದೆ. ಸುಮಾರು 300 ವರ್ಷಗಳ ಇತಿಹಾಸವಿರುವ ಕಂಚಿ ಕಾಮಾಕ್ಷಿ ಮತ್ತು ಮೀನಾಕ್ಷಿ ಅಮ್ಮನವರ ದೇವಾಲಯ ವಿರಾಜಪೇಟೆ ಮಲಬಾರ್ ರಸ್ತೆಯ ಮೀನುಪೇಟೆ ರಸ್ತೆಯಲ್ಲಿತ್ತು. ಗೌಳಿ ಜನಾಂಗದ ಕುಟುಂಬದ ಸದಸ್ಯರು ಈ ದೇವಾಲಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಈ ಬಡಾವಣೆಗೆ ಗೌಳಿಗರ ರಸ್ತೆ ಅಂತ ಕರೆಯಲಾಗ್ತಾ ಇತ್ತು. ಈ ರಸ್ತೆಯ ಬದಿಯಲ್ಲಿ ಹಸಿಮೀನು ಮತ್ತು ಒಣಮೀನು ಮಾರಾಟ ಮಾಡುವ ಸಂದರ್ಭ ಈ ರಸ್ತೆಯು ಕ್ರಮೇಣ ಮೀನುಪೇಟೆ ಅಂತ ಕರೆಯಲಾಗ್ತಾ ಇತ್ತು. ನಂತರದ ದಿನಗಳಲ್ಲಿ ಈ ರಸ್ತೆಯಲ್ಲಿ ಮೀನು ಮಾರಾಟದ ಮಳಿಗೆಗಳನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಯಿತು. ಆದರೆ ಹೆಸರು ಮಾತ್ರ ಬದಲಾಗಲೇ ಇಲ್ಲ. ಜಿಜಿ ಮೋಹನ್ ಅವರು ಕಂಚಿ ಕಾಮಾಕ್ಷಿ ದೇವಾಲಯದ ಅಧ್ಯಕ್ಷರಾದ ಮೇಲೆ ವಿರಾಜಪೇಟೆಯ ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಗೊಂಡರು. ಕಳೆದ ಸಾಲಿನ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಈ ರಸ್ತೆಯ ನಾಮಕರಣ ಮಾಡಲು ಮನವಿ ಸಲ್ಲಿಸಲಾಯಿತು. ನಂತರ ಸಭೆಯಲ್ಲಿ ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಮೀನುಪೇಟೆ ಬದಲಾಗಿ ಕಂಚಿ ಕಾಮಾಕ್ಷಿ ದೇವಾಲಯ ರಸ್ತೆ ಅಂತ ನಾಮಕರಣ ಮಾಡಲು ನಿರ್ಧಾರ ಮಾಡಲಾಯಿತು. ಅದರಂತೆ ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಮ್ಮ ಅವರ ನೇತೃತ್ವದಲ್ಲಿ ಹಾಗೂ ದೇವಾಲಯದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಸದಸ್ಯರ ಸಮ್ಮುಖದಲ್ಲಿ ಈ ಮುಖ್ಯ ರಸ್ತೆಗೆ ಕಂಚಿ ಕಾಮಾಕ್ಷಿ ದೇವಾಲಯ ರಸ್ತೆ ಅಂತ ನಾಮಕರಣ ಮಾಡಲಾಯಿತು.
ಹೇಳಿರಿ, ಹೇಳಿರಿ.
ವಿರಾಜಪೇಟೆಯ ಮೀನುಪೇಟೆಯ ಭಾಗದಲ್ಲಿ ಕಂಚಿ ಕಾಮಾಕ್ಷಿ
ಈಚೆ ಬೇಡ, ಈಚೆ ಬೇಡ, ಹೋಯ್ತು.
ಪುರಸಭಾ ಸರ್ವ ಸದಸ್ಯರು, ನಾಮನಿರ್ದೇಶನ ಸದಸ್ಯರು, ಈ ಊರಿನ ಪ್ರಮುಖರು ಎಲ್ಲರೂ ಆಗಮಿಸಿದಿರಿ. ನಿಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ ಹಾಗೂ ವಂದನೆಯನ್ನು ಸಲ್ಲಿಸುತ್ತಾ ಈ ಉದ್ಘಾಟನೆಯನ್ನು ದೇಚಮ್ಮ ಕಳಪ್ನವರು ಮಾಡಿಕೊಡ್ಬೇಕು ಅಂತ, ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ. ಹಾಗೆ ಈ ಭಾಗದ ಹಿರಿಯ ವಕೀಲರು ಆಗಿರುವಂತಹ ಎಂ.ಎಸ್. ಮೊಯ್ನವರು, ಜಲೀಲ್ ಅವರಿದ್ದೀರಿ, ಮತೀನ್ ಅವರಿದ್ದೀರಿ, ಹಾಗೆ ದಿನೇಶ್ ಅವರು, ಗೋಕುಲನವರು, ಬಿ.ವಿ. ಮೋಹನ್ ರವರು, ಎಲ್ಲ ಪುರಸಭಾ ಸದಸ್ಯರು, ಅಗಸ್ಟಿನ್ ಅವರು ಎಲ್ಲರೂ ಆಗಮಿಸಿದ್ದೀರಿ. ದಿನೇಶ್ ಅವರಿದ್ದೀರಿ, ಹಮೀದ್ ಅವರಿದ್ದೀರಿ. ನಿಮಗೆಲ್ಲರಿಗೂ ವೈಯಕ್ತಿಕವಾಗಿ ಹಾಗೂ ನಮ್ಮ ವಿರಾಜಪೇಟೆಯ ಪುರಸಭಾ ವತಿಯಿಂದ ಸ್ವಾಗತ ಹಾಗೂ ವಂದನೆ ಸಲ್ಲಿಸ್ತೇವೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಕೈಜೋಡಿಸಿದಂಥ ಆಚಾರ್ಯರವರು ಆಗಮಿಸಿದ್ದೀರಿ. ನಿಮಗೂ ಸಹ ನಾವು ಸ್ವಾಗತ ಹಾಗೂ ವಂದನೆ ಸಲ್ಲಿಸ್ತಾ ಈ ಉದ್ಘಾಟನೆಯನ್ನು ನಮ್ಮ ಪುರಸಭೆಯ ಅಧ್ಯಕ್ಷರಾದ ದೀಪಕ್ ನೆರವೇರಿಸಿಕೊಡಬೇಕಂತ ನಿಮ್ಮೆಲ್ಲರ ಪರವಾಗಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಿದ್ದೇನೆ.
ಒಳ್ಳೆ ಕತೆ.
ಬರಲೇಬೇಕಲ್ಲ. ಅಂದ್ರೆ ಇದೆಲ್ಲ ಬಂದ್ರೆ ಟಿಕೆಟ್ ಅಂತ ಸಿಕ್ಕೋದಿಲ್ಲ.
ಇಲ್ಲಿ ನೆರೆದಿರುವ ಸರ್ವರನ್ನು ಸ್ವಾಗತಿಸುತ್ತಾ, ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಬ್ಲಾಕ್ ನಂಬರ್ 6 ನಮ್ಮ ಕಳೆದ ನಡೆದಂತಹ ಸಭೆಯಲ್ಲಿ, ಮಾಸಿಕ ಸಭೆಯಲ್ಲಿ ಈಗಾಗಲೇ ನಮ್ಮ ಈ ವಾರ್ಡಿನ ನಾಮನಿರ್ದೇಶಿತ ಸದಸ್ಯರಾದ ಜಿ.ಜಿ. ಮೋಹನ್ ಅವರು ಈಗಾಗಲೇ ಒಂದು ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಏನು ಅಂತ ಹೇಳಿದ್ರೆ, ಈ ರಸ್ತೆಯನ್ನು ಶ್ರೀ ಕಂಚಿ ಕಾಮಾಕ್ಷಿಯಮ್ಮ ರಸ್ತೆಯನ್ನಾಗಿ ನೀವು ನಮಗೊಂದು ಬೋರ್ಡ್ ಹಾಕಲು ಅನುವು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಕೋರಿಕೆಯ ಮೇಲೆ ನಾವೆಲ್ಲ ಪುರಸಭೆಯ ಸದಸ್ಯರು ಸರ್ವಾನುಮತದಿಂದ ಈ ರಸ್ತೆಗೆ ಕಂಚಿ ಕಾಮಾಕ್ಷಿಯಮ್ಮ ರಸ್ತೆ ಎಂದು ನಾಮಕರಣ ಮಾಡುವ ಅಂತ ಹೇಳುವಂತಹ ನಿರ್ಧಾರವನ್ನು ಕೈಗೊಂಡಿರ್ತೇವೆ. ಕಂಚಿ ಕಾಮಾಕ್ಷಿಯಮ್ಮ ದೇವಸ್ಥಾನ ಅಂತ ಹೇಳಿದ್ರೆ ಬಹಳ ಪುರಾತನ ದೇವಸ್ಥಾನ, 200-300 ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಈ ಮೀನುಪೇಟೆಯ ಪೆಟ್ರೋಲ್ ಬಂಕ್ ಮುಂಭಾಗದಿಂದ ಬಲಭಾಗದಲ್ಲಿ ಈ ಬೋರ್ಡನ್ನು ಅಳವಡಿಸಿ, ದೇವರ ಒಂದು ನೆನಪಿನ ಒಂದು ದೇವಸ್ಥಾನದ ಒಂದು ನೆನಪಿಗಾಗಿ ನಾವೆಲ್ಲರೂ ಸದಸ್ಯರು ಹಾಗೆ ಇಲ್ಲಿ ನೆರೆದಿರುವಂತಹ ಸರ್ವ ಸಾರ್ವಜನಿಕರ ಸಮ್ಮುಖದಲ್ಲಿ ಇವತ್ತು ಈ ಬೋರ್ಡನ್ನು ಅಳವಡಿಸಿ ಈ ರಸ್ತೆಯನ್ನು ಈ ರೀತಿ ನಾಮಕರಣವನ್ನು ಮಾಡಿರುತ್ತೇವೆ. ದೇವರು ಈ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಹಾಗೂ ವಿರಾಜಪೇಟೆಯಲ್ಲಿ ಇರುವಂತಹ ಸರ್ವ ನಾಗರಿಕರಿಗೂ ಒಳ್ಳೆಯ ಬುದ್ಧಿ ಹಾಗೂ ಒಳ್ಳೆಯ ಆರೋಗ್ಯವನ್ನು ಕಲ್ಪಿಸಿ ನಮ್ಮೆಲ್ಲ ವಿರಾಜಪೇಟೆ ನಗರಾದ್ಯಂತ ಎಲ್ಲರಿಗೂ ಸುಖ ಸಂತೋಷವನ್ನು, ನೆಮ್ಮದಿಯನ್ನು ಉಂಟು ಮಾಡಲಿ ಅಂತ ಹಾರೈಸ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಸದಸ್ಯರುಗಳಿಗೂ ಹಾಗೂ ಊರಿನ ಪ್ರಮುಖರಿಗೂ ಎಲ್ಲರಿಗೂ ನಾವು ತುಂಬು ಹೃದಯದ ವಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸಲಿದ್ದೇವೆ.
ಈ ಸಂದರ್ಭ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಬ್ದುಲ್ ಜಲೀಲ್, ಎಸ್ಎಚ್ ಮತೀನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಿ ರಂಜಿತ್ ಪುಣಚ, ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಆರ್ಕೆ ಅಬ್ದುಲ್ ಸಲಾಂ, ಸದಸ್ಯರಾದ ಸಿಕೆ ಪ್ರತಿನಾಥ್, ಅಗಸ್ಟಿನ್ ಬೆನ್ನಿ, ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಹಮೀದ್, ದಿನೇಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.